ನಿಜವಾಗ್ಲೂ ಗಂಟೆ ಆಗಿದ್ರೆ ಶಾರ್ಧೂಲ ಯಂತ್ರವನ್ನ ಭೇದಿಸಿ ಆರು ಕಂಬಗಳನ್ನ ಪೀಠಕ್ ಜೋಡ್ಸಿ ಮಧ್ಯದಲ್ಲಿರೋ ಅಶೋಕ ಸ್ತಂಭವನ್ನ ಹತ್ಬೇಕು ಒಂದ್ ವೇಳೆ ನೀನ್ ಹಾಗೆ ಮಾಡಿದ್ರೆ ಮದ್ವೇನು ಆ ರಾತ್ರಿನೇ ಈ ಅಂಬಾಲಿಕೆ ಸಂಪೂರ್ಣವಾಗಿ ನಿನ್ನೋಳು ಅಂತ ಎಲ್ಲರ ಮುಂದೆ ಅಂಬಾಲಿಕೆ ಹೇಳ್ತಿದ್ರೆ ಮಹಾಚಕ್ರ ಸ್ಪರ್ಧೆಯಲ್ಲಿ ಹೀನಾಯವಾಗಿ ಸೋತ ಧ್ರುವ ತಲೆ ತಗ್ಗಿಸಿ ನಿಂತ ಅದೇ ಸಮಯಕ್ಕೆ ಧ್ರುವನ ತಂದೆ ಅರುಣೇಂದ್ರ ಸಿಟ್ಟಲಿ ಎದ್ದಿತು ಅಂಬಾಲಿಕೆ ಧ್ರುವ ನಮ್ಮ ರಾಜ್ಯದ ರಾಜಕುಮಾರ ಹದಿನಾಲ್ಕನೇ ವಯಸ್ಸಿನಲ್ಲೇ ತನ್ನ ಶಕ್ತಿಯನ್ನು ಸಾಬೀತುಪಡಿಸಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು ಒಂಬತ್ತು ನಕ್ಷತ್ರಗಳನ್ನು ಪಡೆದುಕೊಂಡ ಮಹಾರಥಿ ಯೋಧ ಅಂತ ಎಲ್ಲರ ಬಾಯಿಂದ ಕರೆಸಿಕೊಂಡವ ಇವತ್ತು ಅವನು ಕೇವಲ ಮೂರು ನಕ್ಷತ್ರಗಳೊಂದಿಗೆ ಸ್ಪರ್ಧೆಯಲ್ಲಿ ಸೋತಿದ್ದಾನೆ ಎಂದರೆ ಖಂಡಿತ ಅದರ ಹಿಂದೆ ನಿನ್ನ ಪಿತೂರಿ ಇದೆ ಅಂತ ನನಗನಿಸುತ್ತಿದೆ ಅಂತ ಅರುಣೇಂದ್ರ ಹೇಳಿದಾಗ ಅಂಬಾಲಿಕೆ ಸಿಟ್ಟಲ್ಲಿ ಅರುಣೇಂದ್ರರೆ ಇದೇನ್ ಹೊಸ ಕತೆ ಅವನ್ ಸೋಲೋಕೆ ನಾನ್ ಕಾರಣನ ಹ್ಮ್ ಸರಿ ನಿಮ್ ಪ್ರೀತಿಯ ಮಗ ಈಗ ನಾನ್ ಹೇಳೋ ಸ್ಪರ್ಧೆಯಲ್ಲಿ ಗೆದ್ರೆ ನಾನು ಅವನೊಬ್ಬ ನಿಜವಾದ್ ಗಂಡಸು ಅಂತ ಒಪ್ಪಿ ಆ ರಾತ್ರಿನೇ ನನ್ನನ್ನ ಅವನಿಗೆ ಅರ್ಪಿಸೋಕೆ ನಾನ್ ತಯಾರ್ ಅಂಬಾಲಿಕೆಗೀಗ ಹದಿನೆಂಟು ವರ್ಷ ಅವಳ ಸೌಂದರ್ಯ ನೋಡಿ ಮರುಳಾಗದ ಗಂಡಸರೇ ಇಲ್ಲ ಒಂಬತ್ತು ದೇಶಗಳ ಗಂಡಸರು ಅವಳನ್ನ ವರಿಸೋಕೆ ಹರಸಾಹಸ ಪಡ್ತಿದ್ರೆ ಯುವರಾಣಿ ಅಂಬಾಲಿಕೆ ಅಂದು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋದ ಕಾರಣ ಧ್ರುವರೊಂದಿಗೆ ನಿಶ್ಚಯವಾದ ತನ್ನ ಮದುವೆಯನ್ನ ಮುರಿದುಕೊಳ್ಳದಲ್ಲದೆ ಎಲ್ಲರ ಮುಂದೆ ಭಯಾನಕ ಸವಾಲ್ ಹಾಕಿದನ ಕೇಳಿ ಅಲ್ಲಿ ನೆರೆದಿದ್ದ ಬೇರೆ ಬೇರೆ ದೇಶದ ಜನರು ಬೆಚ್ಚಿಬಿದ್ರು ಆಗ ಅರುಣೇಂದ್ರ ಸ್ಪರ್ಧೆ ಏನು ಅಂತ ಮೊದಲು ಹೇಳು ನನ್ನ ಮಗ ಧ್ರುವ ಗೆದ್ದು ನಿನ್ನನ್ನು ವರಿಸುತ್ತಾನೆ ಅಂತ ಹೇಳಿದಾಗ ಅಂಬಲಿಕೆ ಆ ಭಯಾನಕ ಸ್ಪರ್ಧೆ ಏನು ಅಂತ ಹೇಳಿದ್ಲು ಮುಂಬರುವ ಅಮವಾಸಿಯ ರಾತ್ರಿ ಶಾರ್ಧೂಲ ಯಂತ್ರವನ್ನ ಭೇದಿಸಿ ಆರು ಕಂಬಗಳನ್ನ ಪೀಠಕ್ ಜೋಡ್ಸಿ ಮಧ್ಯದಲ್ಲಿರೋ ಅಶೋಕ ಸ್ತಂಭವನ್ನ ಹತ್ಬೇಕು ಇದ್ನ ನಿಮ್ಮ ಹೇಡಿಯುವ ರಾಜ ಒಬ್ಬನೇ ಮಾಡ್ಬೇಕು ರಾಜ ಅರುಣೇಂದ್ರ ತಾನೆಂದು ಊಹಿಸದ ಸವಾಲನ್ನ ಅಂಬಾಲಿಕೆ ಹಾಕಿದನ ಕೇಳಿ ಮೂಕರಾದ ಎತ್ತರಕ್ಕೆ ಆಕಾಶಕ್ಕೆ ಮುಖ ಮಾಡಿದಂತ ಭಯಾನಕ ಸ್ತಂಭವನ್ನ ನೋಡುವಾಗಲೇ ಮೈ ನಡುಗುತ್ತೆ ಸೇರಿದ್ರು ಅಲುಗಾಡಿಸೋದಕ್ಕೆ ಸಾಧ್ಯವಿಲ್ಲ ಐವತ್ತು ಅಡಿ ಅಗಲ ಮತ್ತು ಐನೂರು ಅಡಿ ಉದ್ದವಿರುವ ಆ ದೈತ್ಯ ಸ್ತಂಭವನ್ನ ಸರಿಯಾಗಿ ಕೂರಿಸಿ ಒಂಬತ್ತು ನಕ್ಷತ್ರಗಳನ್ನ ಪಡೆದ ಗಂಡಸರ ಸಂಖ್ಯೆ ತುಂಬಾ ಕಡಿಮೆ ಅದು ಅಲ್ಲದೆ ಆ ಅಶೋಕ ಸ್ತಂಭವನ್ನ ಯಾರಾದರೂ ತಪ್ಪಾದ ರೀತಿಯಲ್ಲಿ ಭೇದಿಸಿದ್ರೆ ಅಥವಾ ಮೋಸ ನೋಡಿದ್ರೆ ಅಂಥವರನ್ನು ಅಶೋಕ ಸ್ತಂಭ ಸುಟ್ಟು ಹಾಕಿ ಅವರ ಪ್ರಾಣ ತೆಗೆಯುತ್ತೆ ಆದ್ರೆ ಶಕ್ತಿಶಾಲಿಗಳು ಅದನ್ನ ಮಾಡಿದ್ರೆ ಅಲ್ಲಿ ನಡೆಯೋದೇ ಬೇರೆ ಆರು ಕಂಬಗಳನ್ನ ಜೋಡಿಸಿದಾಗ ಆಕಾಶದಿಂದ ಬರೋ ಮಿಂಚಿನಿಂದ ಶಕ್ತಿ ಕೆಳಗಿಳಿದು ರಾಜ ರೋಷವಾಗಿ ನಿಂತಿರೋ ಅಶೋಕ ಸ್ತಂಭಕ್ಕೆ ಸೇರುತ್ತೆ ಅದೇ ಸಮಯಕ್ಕೆ ಅವರವರ ಶಕ್ತಿಗೆ ಅನುಸಾರವಾಗಿ ನಕ್ಷತ್ರಗಳು ಹೊಳೆಯುತ್ತವೆ ಒಂದರಿಂದ ಒಂಬತ್ತು ನಕ್ಷತ್ರದವರೆಗೆ ಭಾಗವಹಿಸಿದವರ ಶಕ್ತಿಗೆ ಅನುಗುಣವಾಗಿ ಅದು ಬದಲಾಗುತ್ತೆ ಯಾರಿಗೆ ಒಂಬತ್ತು ನಕ್ಷತ್ರಗಳು ಸಿಗುತ್ತುವೋ ಅವರನ್ನು ಆ ದೇಶದ ರಾಜ ಅಂತ ಘೋಷಿಸಲಾಗುತ್ತೆ ಹೀಗಿರುವಾಗ ಅಮುವಾಸ್ಯ ನಡುರಾತ್ರಿ ಯಾರಿಗೂ ಏನು ಕಾಣದ ಸಮಯದಲ್ಲಿ ದೈತ್ಯ ಕಂಬವನ್ನ ಹಿಡ್ಕೊಂಡು ಪೀಠಕ್ಕೆ ಜೋಡಿಸೋದು ಅಂದ್ರೆ ಅದು ಕನ್ಸಲ್ಲೂ ನಡೆಯದ ವಿಚಾರ ಇದೆಲ್ಲ ತಿಳಿದ್ರು ಅಂಬಾಲಿಕೆ ಬೇಕೆಂದೇ ಧ್ರುವರನ್ನ ಈ ಭಯಾನಕ ಸ್ಪರ್ಧೆಯಲ್ಲಿ ಸಿಲುಕಿಸಿದ್ಲು ಧ್ರುವ ಆದಿ ಹೇಗೆ ದೈತ್ಯ ಕಂಬವನ್ನ ಎತ್ತಿ ಪೀಠಕ್ಕೆ ಜೋಡಿಸಿ ತಾನೊಬ್ಬ ಗಂಡಸು ಅಂತ ನಿರೂಪಿಸ್ತಾನೆ ಅಂತ ಎಲ್ರು ಗೊಂದಲದಲ್ಲಿ ಯೋಚನೆ ಮಾಡ್ತಿದ್ರೆ ರಾಜ ಅರುಣೇಂದ್ರ ಅಂಬಾಲಿಕೆ ಇದು ಅನ್ಯಾಯ ನೀನು ರಾಜಕುಮಾರ ಧ್ರುವನನ್ನು ಕೊಲ್ಲೋ ಹಾಕಿದೀಯಾ ಅಂತ ಹೇಳಿದ್ದನ್ನ ಕೇಳಿ ಅಂಬಾರಿಕೆ ನತ್ತ ಇದೊಳ್ಳೆ ಮಾತಾಡ್ತಲ್ಲ ಅರುಣೇಂದ್ರ ಒಂದೇ ಒಂದು ಪಂದ್ಯಕ್ಕೆ ಇಷ್ಟೊಂದ್ ಭಯನ ಅವನ್ ಸ್ಪರ್ಧೆಯಲ್ಲಿ ಗೆದ್ರೆ ಅವ್ನಿಗ್ ಸಿಗೋದು ಸಾಧಾರಣ ಬಹುಮಾನ ಅಲ್ಲ ಅಂಬರ ಕುಲದ ಅಂಬಾಲಿಕೆಯ ಸುರ ಸೌಂದರ್ಯ ಅನ್ನೋದನ್ನ ನೀವ್ ಮರ್ತ ಬಿಟ್ರಿ ಒಂದ್ ವೇಳೆ ಅವ್ನ್ ಸೋತ್ರೆ ನನ್ ಅಂತಪುರದಲ್ಲಿ ಜೀವನ್ ಪರ್ಯಂತ ನನ್ ಗುಲಾಮನಾಗಿರ್ಬೇಕು ನೀವ್ ಹೇಳಿದ ಹಾಗೆ ಧ್ರುವ ನಿಜವಾದ ಗಂಡ್ಸ್ ಆಗಿದ್ರೆ ಈ ಸ್ಪರ್ಧೆನ ಒಪ್ಕೊಳ್ಳಿ ಇಲ್ದಿದ್ರೆ ಇವತ್ತಿಂದ ಹೆಂಗ್ ಸೂಡೋ ಸೀರಿಯನ್ನ ಉಟ್ಕೊಳ್ಳಿ ಅಂತ ಹೇಳಿದಾಗ ಅಲ್ಲಿ ನೆರೆದಿದ್ದ ಜನರೆಲ್ಲ ಧ್ರುವನನ್ನ ನೋಡಿ ಜೋರಾಗಿ ನಕ್ಕರು ಭಯದಲ್ಲಿ ಮಾತೆ ಬರಲಿಲ್ಲ ಅದೇ ಸಮಯಕ್ಕೆ ಅಲ್ಲಿ ಯಾರು ಊಹಿಸದಂತೆ ಅಂಬಾಲಿಕೆ ಈ ಸ್ಪರ್ಧೆಗೆ ನಾನು ನನ್ನ ಜೊತೆ ಆ ಒಂದು ದಿನ ರಾತ್ರಿ ಕಳೆಯೋಕೆ ನೀನ್ ತಯಾರಾಗು ಅಂತ ಹೇಳಿದ್ದನ್ನ ಕೇಳಿ ಮಹಾರಾಜ ಬೆಚ್ಚಿ ಬಿದ್ರು ಆದ್ರೆ ರಾಜ್ಯದ ಜನರು ಅದನ್ನ ಕೇಳಿ ಬಿದ್ದು ಬಿದ್ದು ನಕರು ಯುವರಾಜ ಈ ಸ್ಪರ್ಧೆಯಲ್ಲಿ ನೀವು ಭಾಗವಹಿಸೋದು ಆತ್ಮಹತ್ಯೆ ಮಾಡ್ಕೊಳ್ಳೋದು ಎರಡು ಒಂದೇ ಅಂತ ಹೇಳಿದಾಗ ನೆರೆದಿದ್ದ ಜನರೆಲ್ಲ ನಕರು ಆಗ ಒಬ್ಬಳು ಹೆಣ್ಣು ರಾಜ್ಕುಮಾರ ಸುಮ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸೋದ್ ಬಿಟ್ಟು ನಾನ್ ಸೀರೆ ಒಂದನ್ನ ಕೊಡ್ತೀನಿ ಅದ್ನ ಉಡ್ಕೊಳ್ಳಿ ನಿಮ್ ಉಸ್ರನ್ನ ಕಾಪಾಡೋಕೆ ಅದೊಂದೇ ದಾರಿ ಅಂತ ಜನರು ಹೇಳಿದ್ದನ್ನ ಕೇಳಿ ಅಂಬಾಲಿಕೆ ಜೋರಾಗಿದ್ದಕ್ಕಾಗ ಉಳಿದವರು ಕೂಡ ಧ್ರುವನನ್ನು ನೋಡಿ ನಗುದಕ್ಕೆ ಶುರು ಮಾಡಿದ್ರು ಅದನ್ನ ನೋಡಿ ಧ್ರುವನಿಗೆ ಏನ್ ಮಾಡೋದಂತ ತಿಳಿಲಿಲ್ಲ ರಾಜ ಅರುಣಿಂದ ಕೋಪದಲ್ಲಿ ಅಲ್ಲಿಂದ ಹೊಟ್ಟೋದ್ರು ಧ್ರುವ ನಿನ್ನನ್ನ ಕೊಲ್ಲೋಕೆ ಅವಳು ಸಂಚು ಹಾಕ್ತಿದ್ದಾಳೆ ಅಂತ ಗೊತ್ತಿದ್ದು ನೀನ್ ಯಾಕೆ ಒಪ್ಕೊಂಡೆ ಅಪ್ಪ ನನ್ ಸ್ಪರ್ಧೆ ಗೊಪ್ಪಿಲ್ಲ ಅಂದ್ರೆ ಎಲ್ರು ಮುಂದೆ ನಾನೊಬ್ಬ ಗಣಸೆ ಅಲ್ಲ ಅಂತ ಒಕ್ಕೊಂಡ ಹಾಗಾಗುತ್ತೆ ಹಾಗಾಗೋದಕ್ಕಿಂತ ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಿ ಸಾಯೋದೆ ಉತ್ಮ ಅಂತ ಹೇಳಿ ಧ್ರುವ ಅಲ್ಲಿಂದ ಹೊರಟು ತನ್ನ ಅಮ್ಮನ ಸಮಾಧಿ ಬಳಿ ಬಂದ ಅಲ್ಲಿ ಅವರು ತನ್ನ ಬಾಲ್ಯವನ್ನು ನೆನಪಿಸಿಕೊಂಡ ಚಿಕ್ಕ ವಯಸ್ಸಲ್ಲಿ ಮಹಾನ್ ಯೋಧನಾಗಿದ್ದ ಧ್ರುವನಿಗೆ ತನ್ನ ತಾಯಿ ಮೇಲೆ ಸಾಗರದಷ್ಟು ಪ್ರೀತಿ ಇತ್ತು ಒಂದು ಮಾರಕ ಕಾಯಿಲೆ ಅವನ ತಾಯಿಯ ಜೀವವನ್ನ ತೆಗೆದ ನಂತರ ಚಿಕ್ಕ ವಯಸ್ಸಲ್ಲೇ ಧ್ರುವ ನುಚ್ಚು ನೂರಾಗಿದ್ದ ಆ ಘಟನೆ ಧ್ರುವನ ಜೀವನವನ್ನು ತಲೆ ಕೆಳಗಾಗಿ ಮಾಡಿತ್ತು ಹೀಗಿದ್ದಾಗ ಒಂದು ದಿನ ನಿಗೂಢ ಮಿಂಚು ಅವನ ಮೇಲೆ ಬಿದ್ದು ಅವನು ಎಲ್ಲಾ ಶಕ್ತಿಗಳನ್ನ ಕಳ್ಕೊಂಡ ಆದ್ರೆ ಇವತ್ತು ಎಲ್ಲರ ಮುಂದೆ ಅವನಿಗಾದ ಅವಮಾನ ಅವನ ಧೈರ್ಯವನ್ನು ಹೆಚ್ಚಿಸಿತು ಆದ್ರೆ ಸ್ಪರ್ಧೆಯನ್ನ ಗೆಲ್ಲುವುದು ತನ್ನ ಕನಸಿನಲ್ಲೂ ಸಾಧ್ಯವಾಗದ ಒಂದು ವಿಷಯ ಅಂತ ತಿಳಿದು ಇರುವ ಕಣ್ಣಲ್ಲಿ ನೀರು ತುಂಬಿ ತನ್ನ ತಾಯಿಯ ಸಮಾಧಿಯ ಬಳಿಕೂತ ನನಗ್ ಮಾತ್ರ ಯಾಕೆ ಈಗ ನಾನ್ ಹೇಳಿನ ನಾನು ಹೇಳಮ್ಮ ಅಂತ ಅವನ ತಾಯಿಯ ಸಮಾಧಿಗೆ ಜೋರಾಗಿ ಗುದ್ದಿದ ಅದೇ ಸಮಯಕ್ಕೆ ಇದ್ದಕ್ಕಿದ್ದಂತೆ ಬಿರುಗಾಳಿ ಬೀಸಿತು ಕಪ್ಪು ಮೋಡಗಳು ಕವಿದು ಗುಡುಗು ಮಿಂಚು ಶುರುವಾಗಿ ಆ ಸ್ಥಳವೇ ಭಯಾನಕವಾಗಿ ಬದಲಾಯ್ತು ಧ್ರುವ ಒಂದು ಕ್ಷಣ ನಡುಗಿದ ಆಗ ಇದ್ದಕ್ಕಿದ್ದಂತೆ ಧ್ರುವನ ಕೈಯಲ್ಲಿದ್ದ ಅವನ ಅಮ್ಮನ ಉಡುಗರೆಯಾದ ಕಡಗದಿಂದ ನಿಗೂಢ ಆಕೃತಿಯೊಂದು ಹೊರಬಂತು ಧ್ರುವ ಅದನ್ನು ನೋಡಿ ಬೆಚ್ಚಿಬಿದ್ದ ಭಯದಲ್ಲಿ ಧ್ರುವ ಆ ಮಾಯ ಆಕೃತಿಯನ್ನ ಹೊಡೆಯಕ್ಕೆ ಹೋದಾಗ ಆ ಆಕೃತಿ ತನ್ನ ಕೈಯಿಂದ ಮಿಂಚಿನಂತಹ ಒಂದು ಬೆಳಕನ್ನ ಚೆಲ್ಲಿದಾಗ ಧ್ರುವ ಅಲ್ಲಿಂದ ಎಸೆಯಲ್ಪಟ್ಟು ಕೆಳಬಿದ್ಬಿಟ್ಟ ಭಯದಲ್ಲಿ ಗೊಂದಲದಲ್ಲಿದ್ದ ಧ್ರುವ ನೋಡಿ ಆ ಆಕೃತಿ ಧ್ರುವ ಭಯ ಪಡಬೇಡ ನಾನು ನಿನ್ನ ಮೇಲೆ ದಾಳಿ ಮಾಡೋದಕ್ ಬಂದಿಲ್ಲ ನಿನ್ನ ಬಂದಿದ್ದೇನೆ ನೀನು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತಿರೋದು ಅಂಬಾಲಿಕೆ ಜೊತೆಗಿನ ನಿನ್ನ ಮದುವೆ ಮುರಿದು ಬಿದ್ದಿರೋದು ಅದೂ ಅಲ್ದೆ ನಿನ್ನ ತಾಯಿಯ ಸಾವಿನ ಹಿಂದಿನ ನಿಗೂಢ ರಹಸ್ಯ ಕೂಡ ನನಗೊತ್ತು ಅದಲ್ದೆ ನೀನು ಮತ್ತೊಮ್ಮೆ ಮಹಾರಥಿಯಾಗೋ ಸಮಯ ಬಂದಿದೆ ಧ್ರುವ ನಾನು ಹೇಳೋ ಹಾಗೆ ನೀನು ಮಾಡಿದ್ರೆ ನೀನು ನಿನ್ನ ಕಳೆದು ಹೋದ ಶಕ್ತಿಗಳನ್ನ ಪಡೆದುಕೊಂಡು ಮಹಾರಥಿಯಾಗಿ ಅಂಬಾಲಿಕೆಯನ್ನ ಮದುವೆ ಆಗಬಹುದು ಅಂತ ಹೇಳಿದ್ದನ್ನ ಕೇಳಿ ಭಯದಲ್ಲಿ ಧ್ರುವ ಯಾರ್ ನೀನು ನನ್ ಬಗ್ಗೆ ನಿನಗೆ ಗೊತ್ತು ಅದೆಲ್ಲ ಈಗ ಧ್ರುವ ನೀನು ಈ ಸ್ಪರ್ಧೆಯಲ್ಲಿ ಹೇಗೆ ಗೆಲ್ಬಹುದು ಅನ್ನೋ ಒಂದು ರಹಸ್ಯನ ನಾನ್ ನಿನಗೆ ಹೇಳ್ತೇನೆ ಆದ್ರೆ ಒಂದು ಮುಖ್ಯವಾದ ವಿಷಯ ಏನಂದ್ರೆ ನೀನ್ ಈ ರಹಸ್ಯವನ್ನ ಒಮ್ಮೆ ಮಾತ್ರ ಬಳಸಬಹುದು ಅಂತ ಹೇಳಿ ಧ್ರುವನ ಕಿವಿಯಲ್ಲಿ ಆ ನಿಗೂಢ ರಹಸ್ಯವನ್ನ ಹಿಡಿದಾಗ ಅವನು ಬೆಚ್ಚಿ ಬಿದ್ದ ನೂರು ವರ್ಷ ಕಷ್ಟಪಟ್ಟು ತಯಾರಿಸೋ ಸಹಸ್ರಾಧಾರ ಪಾನೀಯದ ಬಗ್ಗೆ ಅವರು ಹೇಳಿದ್ರು ಅದನ್ನ ಕುಡಿದ ನಂತರ ಕುಡಿದವರು ಸಾವಿರ ಪಟ್ಟು ಬಲಶಾಲಿಯಾಗ್ತಾರೆ ಅದರಿಂದ ಪಂಚಭೂತಗಳು ಸಹ ಅವರ ಮಾತನ್ನ ಕೇಳುತ್ತೆ ಅವರು ತಮ್ಮ ಮನಸ್ಸಿನಲ್ಲಿ ಬಯಸಿದ್ದನ್ನ ಯಾವುದೇ ತೊಂದರೆ ಇಲ್ಲದೆ ಮಾಡಿ ಮುಗಿಸ್ತಾರೆ ವಿಧುರ ಧ್ರುವನ ಕೈಗೆ ಅಮೃತಾಧಾರ ಪಾನೀಯವನ್ನು ಕೊಟ್ಟಾಗ ಧ್ರುವ ಉತ್ಸುಕನಾದ ಇದನ್ನ ನೀನು ಸ್ಪರ್ಧೆಗೆ ಸರಿಯಾಗಿ ಒಂದು ಗಂಟೆ ಇರುವಾಗ ಕುಡಿಯಬೇಕು ಹಾಗಿದ್ರೆ ಮಾತ್ರ ಅದರ ಸಂಪೂರ್ಣ ಶಕ್ತಿ ನಿನಗೆ ಸಿಕ್ಕೇ ನೀನು ಸ್ಪರ್ಧೆಯಲ್ಲಿ ಗೆಲ್ಲಬಹುದು ಅದಕ್ಕೆ ಬೇಕಾದ ಹಾಗೆ ನೀನು ಇದನ್ನ ಉಪಯೋಗಿಸೋ ಅಂತ ಹೇಳಿದ್ರ ಸಹಸ್ರಾಧಾರ ಪಾನೀಯವನ್ನು ತಗೊಂಡು ಅರಮನೆಗೆ ಹೋದ ಅಮುವಾಸ್ಯ ರಾತ್ರಿ ಬಂತು ಜನರೆಲ್ಲ ಉತ್ಸುಕರಾಗಿದ್ರು ಧ್ರುವ ಸ್ಪರ್ಧೆಯಲ್ಲಿ ಸೋತು ಶಕ್ತಿ ಪೀಠದ ಮೇಲೆ ಬಿದ್ದು ಸಾಯೋದನ್ನು ನೋಡೋಕೆ ಅಂಬಲಿಕೆ ಆಸೆಯಿಂದ ಬಂದಿದ್ಲು ಅಂದು ಅಮುವಾಸ್ಯ ಆಗಿದ್ರಿಂದ ಜನರೆಲ್ಲ ಗುಂಪುಗಟ್ಟಿ ಬೆಂಕಿಯ ಪಂಜುಗಳನ್ನ ಹಿಡ್ಕೊಂಡು ಮಹಾಚಕ್ರ ಸ್ಪರ್ಧೆ ನಡೆಯುವ ಮೈದಾನದ ಕಡೆ ನಡೆದ್ರು ಅವರು ಸುರಕ್ಷಿತವಾಗಿ ಸ್ಪರ್ಧೆಯನ್ನ ನಿಂತು ನೋಡಲು ಅಲ್ಲಿ ಸಿದ್ಧತೆಗಳನ್ನು ಮಾಡಿದ್ರು ದೂರದಲ್ಲಿರುವ ದೈತ್ಯ ಕಂಬಗಳು ರಾತ್ರಿಯಲ್ಲಿ ಯಾವುದೋ ಒಂದು ಭಯಾನಕ ಆಕೃತಿಯಿಂದ ಕಾಣ್ತಿತ್ತು ಆ ರಾತ್ರಿಯು ಆ ದೈತ್ಯ ಕಂಬ ಆಕಾಶವನ್ನ ಸೀಳಿ ನಿಂತಿರ್ಬೇಕಾದ್ರೆ ಅದರ ಸುತ್ತಲಿದ್ದ ಚೂಪಾದ ಕಬ್ಬಿಣದ ಸರಳುಗಳು ಬೆಂಕಿಯ ಬೆಳಕಿಗೆ ಹೊಡಿತಿದ್ವು ಧ್ರುವ ಇನ್ನೇನ್ ತನ್ನ ಕೈಯಲ್ಲಿದ್ದ ಸಹಸ್ರಧಾರ ಪಾನೀಯವನ್ನ ಕುಡಿಯೋಕೆ ಹೊಟ್ಟಾಗ ಹಿಂದಿನಿಂದ ಒಂದು ಕೈ ಅವನನ್ನ ತಡೆಯಿತು ಧ್ರುವ ಇದೇನಿದು ನೀನು ಮತ್ತೆ ಬರೋ ಪಾನೀಯವನ್ನ ಬಳಸಿ ಸ್ಪರ್ಧೆಯಲ್ಲಿ ಗೆಲ್ಲೋಕ್ ನೋಡ್ತಿದ್ಯಾ ಈ ರೀತಿ ಮಾಡೋಕೆ ನಿನ್ಗೆ ನಾಚಿಕೆ ಆಗ್ತಿಲ್ವಾ ಅಂತ ಅವಳು ಹೇಳಿದಾಗ ಅದನ್ನ ಧ್ರುವ ಅಂಬಾಲಿಕೆ ನೀನ್ ಅನ್ಕೊಂಡ್ ಹಾಗೆ ಇದು ಮತ್ ಬರೋ ಪಾನೀಯ ಅಲ್ಲ ಇದು ಸಹಸ್ರಾಧಾರ ಪಾನೀಯ ಅಂತ ಹೇಳಿದಾಗ ಅಲ್ಲಿದ್ದವರೆಲ್ಲ ಬೆಚ್ಚಿ ಬಿದ್ರು ಯಾಕಂದ್ರೆ ಅವರೆಲ್ಲ ಸಹಸ್ರಾಧಾರ ಪಾನೀಯದ ಶಕ್ತಿಯ ಬಗ್ಗೆ ಅದನ್ನ ಯಾರು ಕಣ್ಣಾರೆ ನೋಡಿರ್ಲಿಲ್ಲ ಹಾಗಿದ್ದಾಗ ಅದನ್ನ ತಾನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ಅಂತ ಧ್ರುವ ಹೇಳಿದಾಗ ಅದನ್ನ ಕೇಳಿ ಜೋರಾಗಿ ನಕ್ಕಳು ಯಾರ್ ಮುಂದೆ ಸುಳ್ಳು ಹೇಳ್ತಿದ್ಯಾ ನೂರ್ ವರ್ಷ ಕಷ್ಟಪಟ್ಟು ತಯಾರಿಸೋ ಈ ಪಾನೀಯ ನಿನಗು ಒಂದ್ ರಾತ್ರಿಲಿ ಸಿಕ್ತಾ ಹೇಗ್ ಸಿಕ್ತು ಯಾರ್ ಕೊಟ್ರು ಅದು ರಹಸ್ಯ ಅದನ್ನ ನಾನ್ ಹೇಳಕ್ಕಾಗಲ್ಲ ಯಾರ್ಗ ಮೋಸ ಮಾಡಕ್ ಹೊರಟಿದ್ಯಾ ಧ್ರುವ ಇದು ಮಾದಕ ವಸ್ತುವೆ ಅದನ್ನ ಬಳಸಿ ನೀನು ಮೋಸ ಮಾಡಕ್ ಹೊರಟಿದ್ಯಾ ಇದು ಮೋಸ ಅಂತ ಹೇಳಿದಾಗ ನೆರೆದಿದ್ದವರೆಲ್ಲ ಅಂಬಾಲಿಕೆ ಪರವಾಗಿ ಮಾತಾಡಿದ್ರು ತನಗೆ ಸಹಸ್ರಾಧಾರ ಹೇಗೆ ಸಿಕ್ತು ಅಂತ ಧ್ರುವನಿಗೆ ಹೇಳಲಾಗದ ಕಾರಣ ಎಲ್ಲರೂ ಅಂಬಾಲಿಕೆ ಪರವಾಗಿದ್ರು ಅದನ್ನ ಗಮನಿಸಿ ಅಂಬಾಲಿಕೆ ಯಾರಿ ಗೊತ್ತು ಹದ್ನಾಲ್ಕನೇ ವಯಸ್ಸಲ್ಲಿ ನೀನ್ ಇದೇ ರೀತಿ ಯಾವುದೋ ಒಂದು ಪಾನೀಯವನ್ನ ಕುಡಿದು ಒಂಬತ್ತು ನಕ್ಷತ್ರಗಳನ್ನ ಗೆದ್ದು ನಮ್ಗೆ ಮೋಸ ಮಾಡಿರ್ಬೋದು ಅಂತ ವ್ಯಂಗ್ಯವಾಗಿ ಧ್ರುವನ ಶಕ್ತಿಯನ್ನ ಹೀಯಾಳ್ತಿರುವಾಗ ಅದರಿಂದ ಕೋಪಗೊಂಡ ಧ್ರುವ ನಿಮ್ಗೆ ಇಷ್ಟೆಲ್ಲ ಸಂಶಯ ಇದ್ದಾಗ ಕುಡಿಯೋದ್ರಲ್ಲಿ ಯಾವ್ದೇ ಅರ್ಥವಿಲ್ಲ ಅಂತ ಹೇಳಿ ಸಹಸ್ರಾಧಾರ ಪಾನೀಯವನ್ನ ಧ್ರುವ ದೂರೈಸಿದ ಪಾನೀಯವಿದ್ದ ಪಾತ್ರೆ ಒಡೆದು ಚೂರ್ಚೂರಾಗಿ ಅದರಲ್ಲಿದ್ದ ಪಾನೀಯ ಎಲ್ಲರ ಮುಖದ ಮೇಲೆ ಚೆಲಿತು ಅದನ್ನ ನೋಡಿ ಅರುಣೆಯಿಂದ ಆಘಾತಗೊಳಗಾದ್ರೆ ಅಂಬಾಲಿಕೆ ಮೋಸದಿಂದ ಮುಗುಳ್ನಕಳು ಕಳು ಧ್ರುವ ಇವತ್ತಿಗೆ ಸತ್ಹೋರ ಅಂತ ಅಂಬಾಲಿಕೆ ಅಹಂಕಾರದಲ್ಲಿ ಮೆರಿತಿದ್ಲು ಮೈದಾನದ ಸುತ್ತಲೂ ಜನ ಸಮೂಹ ನೆರೆದಿತ್ತು ಅವರೆಲ್ಲ ಉತ್ಸಾಹದಲ್ಲಿ ಕಿರ್ಚಾಡ್ತಿದ್ರು ಅವರ ಕೈಯಲ್ಲಿದ್ದ ಬೆಂಕಿಯ ಪಂಜಿನ ಬೆಳಕಲ್ಲಿ ಧ್ರುವ ದೈತ್ಯ ಕಂಬಗಳ ಕಡೆ ನಡೆದ ಜೀವತೆಗೂ ಆ ಶಕ್ತಿ ಪೀಠದಲ್ಲಿ ಪಂಚಭೂತಗಳ ಸಮಾಧಿ ಗುಡಿಗಳು ಧ್ರುವನಿಗಾಗಿ ಕಾದು ಕೂತಿದ್ವು ಜನರೆಲ್ಲ ಘೋಷಣೆ ಕೂಗ್ತಿದ್ರೆ ಧ್ರುವ ಶಕ್ತಿ ಸ್ತಂಭದ ಬಳಿ ಬಂದಾಗ ಯಾರು ಊಹಿಸದಂತೆ ಆ ಪೂರ್ಣ ಅಮವಾಸ್ಯ ದಿನ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಹುಣ್ಣಿಮೆಯ ಚಂದ್ರ ಕಳಿಸಿಕೊಂಡ ಕತ್ತಲು ಸರಿದು ಆ ಸ್ಥಳದಲ್ಲಿ ಚಂದ್ರನ ಬೆಳಕು ಮಿಲುಗಿದಾಗ ಅಲ್ಲಿ ನೆರೆದಿದ್ದವರೆಲ್ಲ ಭಯಪಟ್ಟರು ಮತ್ತೊಂದು ಕಡೆ ಶಕ್ತಿ ಪೀಠದಲ್ಲಿ ಧ್ರುವನಿಗಾಗಿ ಕಾದು ಕೂತಿದ್ರೆ ಜನರೆಲ್ಲ ಮುಂದೇನಾಗುತ್ತೆ ಅಂತ ಧ್ರುವನನ್ನೇ ನೋಡ್ತಾ ನಿಂತ್ರು ಅದೇ ಸಮಯಕ್ಕೆ ಚಂದ್ರನ ಬೆಳಕು ನೇರವಾಗಿ ಧ್ರುವನ ಮೇಲೆ ಬಿದ್ದಾಗ ಅದನ್ನು ನೋಡಿ ಧ್ರುವ ಕೈ ಮುಗಿದು ಜೋರಾಗಿ ಉಸಿರನ್ನ ಎಳೆದು ಶಾರ್ದೂಲ ಯಂತ್ರವನ್ನ ಭೇದಿಸಿ ಆರು ದೈತ್ಯ ಕಂಬಗಳ ಮೇಲೆ ತನ್ನ ಕೈಯನ್ನಿಟ್ಟು ಅದನ್ನ ಎತ್ತೋಕೆ ಹೊರಟಾಗ ಅಲ್ಲಿ ಯಾರು ಕನಸಲ್ಲೂ ಊಹಿಸದ ಒಂದು ವಿಚಿತ್ರ ಹಾಗೂ ನಿಗೂಢ ಘಟನೆ ನಡೆಯಿತು ಅದನ್ನು ನೋಡಿ ಅಂಬಾಲಿಕೆ ಅರುಣೇಂದ್ರ ಮತ್ತು ಅಲ್ಲಿ ನೆರೆದಿದ್ದ ಜನರು ಒಂದು ಕ್ಷಣ ದಿಗ್ಭ್ರಮೆಗೊಂಡ್ರು ಹಾಗಾದ್ರೆ ನೆರೆದ ಜನರೆಲ್ಲ ಬೆಚ್ಚಿ ಬೀಳುವ ಹಾಗೆ ಅಲ್ಲಿ ನೆರೆದಿದ್ದೇನು ಧ್ರುವ ತನ್ನ ಶಕ್ತಿಯನ್ನ ಯಾಕೆ ಕಳ್ಕೊಂಡ ಅವನು ತನ್ನ ಕಳೆದು ಹೋದ ಶಕ್ತಿಯನ್ನ ಮರಳಿ ಪಡ್ಕೋತಾನಾ ಧ್ರುವನ ತಾಯಿಗೆ ಏನಾಯ್ತು ಅವರ ಸಾವಿನ ರಹಸ್ಯವೇನು ವಿಧುರ ಯಾರು ಅವರು ನಿಜವಾಗ್ಲು ಧ್ರುವನಿಗೆ ಸಹಾಯ ಮಾಡಕ್ಕೆ ಬಂದಿದ್ದಾರಾ ಶಾರ್ದುಲ ಯಂತ್ರವನ್ನ ಭೇದಿಸುವ ಸ್ಪರ್ಧೆಯಲ್ಲಿ ಧ್ರುವಾನ ಅಥವಾ ಸ್ಪರ್ಧೆಯಲ್ಲಿ ಸೋತು ಅಂಬಾಲಿಕೆ ಅಂತಃಪುರದಲ್ಲಿ ಅವಳ ಗುಲಾಮನಾಗ್ತಾನ ಧ್ರುವನಿಗೆ ಸಹಸ್ರಾಧಾರ ಪಾನೀಯ ಸಿಕ್ಕಿದೆ ಅಂತ ಅಂಬಾಲಿಕೆಗೆ ಹೇಗೆ ಗೊತ್ತಾಯ್ತು ಸಹಸ್ರಾಧಾರ ಪಾನೀಯ ಕೆಳಗೆ ಚೆಲ್ಲಿದ ಧ್ರುವ ಆ ದೈತ್ಯ ಕಂಬವನ್ನು ಎತ್ತಲು ಹೋಗಿರೋದ್ರ ಹಿಂದಿನ ಮರ್ಮವೇನು ಹೇಳಿ ಧ್ರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು ಒಂಬತ್ತು ನಕ್ಷತ್ರಗಳನ್ನ ಪಡ್ಕೊಂಡು ತನ್ನ ಗಂಡಸ್ತನವನ್ನ ಸಾಬೀತುಪಡಿಸ್ತಾನ ಅಲ್ಲಿ ನಡೆದ ವಿಚಿತ್ರ ನಿಗೂಢ ಘಟನೆ ಏನು ಹೇಳಿಯಾಗಿದ್ದವನು ಮಹಾಯೋಧನಾದ ಸಾಹಸದ ಕಥೆಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಯೋಧ ಆಡಿಯೋ ಸೀರೀಸ್ನ ನ ಮೊದಲ ಷರತ್ತು ಎಪಿಸೋಡ್ ನ ಕೇಳಿ